SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಮೇಡಮ್, ನೀವು ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ.
ಅವ್ರು ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್ ನಿಮಗೆ?
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ.
ಗಿಲ್ಲಿನಾಗ ರಕ್ಷಿತಾ.
ಗಿಲ್ಲಿ ಮತ್ತೆ ಮಂಗಳೂರು ಹುಡುಗಿ. ಹಾ, ರಕ್ಷಿತಾ.
ಓಕೆ, ಯಾಕೆ ಇಷ್ಟ ಆಗ್ತಾರೆ ನಿಮ್ಗೆ ಗಿಲ್ಲಿ?
ಅವ್ರು ಚೆನ್ನಾಗ್ ಆಡ್ತಾ ಇದ್ದಾರೆ.
ಓಕೆ, ಇವತ್ತಿನ ಪ್ರೋಮೋ ನೀವು ನೋಡಿರ್ಬೋದು.
ನೋಡ್ದೆ.
ಅದು ಏನ್ ಅನ್ಸ್ತು ಅವರು ಹಲ್ಲೆ ಮಾಡದಿರೋ ಒಂದು ರಿಷಾ ಅವರು, ಅದು ಏನ್ ಹೇಳ್ತೀರಾ ಇದ್ರ ಬಗ್ಗೆ ಅಂತ?
ಗಿಲ್ಲಿಗೆ ಹೊಡೆದಿದ್ದವಳು ತಪ್ಪು. ಏನಕ್ಕ ಆ ಥರ ಎಲ್ಲ ಹೊಡಿಬೇಕ? ರೌಡಿಸಮ್ ಮಾಡಕ ಬರ್ತಾರ ಇಲ್ಲಿ? ಆಟ ಆಡಕ್ ಬರೋದು, ಗೆಲ್ಲಕ್ ಬರೋದು, ಒಂದ್ ಹೆಸರು ಅಂತ ಹೆಸರು ತಗೊಳಕ್ ಬರೋದು. ಸುಮ್ನೆ ಇಲ್ಲಿ ಕಿತ್ಲಾಡ್ಕೊಂಡ್ ಹೋಗಿ ಹೊಡಿಯೋದು ಬಡಿಯೋದು. ಇವಾಗ ಅವನೇ ಇವನು ಇವಳಿಗೆ ಹಿಂದಕ್ ತಿರ್ಕೊಂಡು ಹೊಡೆದಿದ್ರೆ ಇವಳಿಗೆ ಮರ್ಯಾದೆ ಸಿಕ್ತಿತ್ತಾ?
ಇಲ್ಲ.
ಮತ್ತೆ
ಇತ್ತೀಚೆಗೆ ನೀವು ನೋಡ್ತಿರ್ಬೋದು, ಸುಮ್ನೆ ಆಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿದ್ದಾಳೆ, ಸುಮ್ನೆ ಕಾಲ್ ಕೆರ್ಕೊಂಡು ಜಗಳ
ಜಗಳಕ್ ಹೋಯ್ತಾಳ ಅವಳು. ಅವಳು ಎಲ್ಲದ್ರಲ್ಲೂ ಮೂಗ್ ತೋರಿಸ್ತಾಳೆ. ಅಶ್ವಿನಿ ಗೌಡನು ಅಷ್ಟೇ, ಇವಳು ಅಷ್ಟೇ, ಎಲ್ಲದ್ರಲ್ಲೂ ಮೂಗ್ ತೋರ್ಸೋದೆ.
ಅವರು ಅಶ್ವಿನಿ ಗೌಡನು ಇಷ್ಟ ಆಗ್ತಾ ಇಲ್ಲ ನಿಮ್ಗೆ?
ನನಗ್ ಅಶ್ವಿನಿ ಗೌಡ ಕಂಡ್ರೇನೆ ಆಗಲ್ಲ.
ಯಾಕೆ?
ಎಲ್ಲದಕ್ಕೂ ನಾನ್ ಮುಂದೆ ನಾನ್ ಮುಂದೆ ನಾನ್ ಮುಂದೆ ಅಂತ ಹೋದ್ರೆ ಅಲ್ಲಿ ಬಂದಿರೋ ಹುಡುಗರು ಏನಾಗ್ಬೇಕು?
ಎಲ್ಲ ನಂದೇ ಇರ್ಲಿ ಅಂತ.
ಎಲ್ಲ ನಂದೇ ನಂದೇ ಇಲ್ಲಿ ಎಲ್ಲ ನಡಿಬೇಕು ಅಂತ.
ಅಂದ್ರೆ ಯಾರಾದ್ರೂ ಈ ಬಾರಿ ಗೆಲ್ಬೇಕು ಅಂತ ಅಂದ್ರೆ ಲೇಡೀಸ್?
ಲೇಡೀಸ್ ಅಲ್ಲಿ ಮಂಗಳೂರು ಹುಡುಗಿ.
ರಕ್ಷಿತಾ.
ರಕ್ಷಿತಾ ಮತ್ತೆ ಗಿಲ್ಲಿ.
ಗಿಲ್ಲಿ ಅವರು ಅಂದ್ರೆ ಅದೇ ಗಿಲ್ಲಿ ಅವ್ರ ಮೇಲೆ ಅವರು ಅಟ್ಯಾಕ್ ಮಾಡಿದ್ರು ಅಂತ ಹೇಳ್ತಾರೆ ಲೇಡಿ.
ತಪ್ಪು, ಅದು ತಪ್ಪು. ಫಸ್ಟ್ ಇವಾಗ ಏನೋ ಒಂದ್ ಬಟ್ಟೆ ಒಣಸ್ ಮಡಗಿದ, ಅದು ಏನೋ ತಮಾಷೆ ಮಾಡಿರ್ತಾನೆ, ತಮಾಷೆ ಮಾಡಿದ ತಕ್ಷಣ ಹೊಡೆದ್ ಬಿಡೋದ? ಅದೇ ಅವ್ನ ಹಿಂದಕ್ ತಿರ್ಕೊಂಡ್ ಹೊಡೆದಿದ್ರೆ, ಅವನೇ ಹಿಂದಕ್ ತಿರ್ಕೊಂಡು ಇವಳಗ್ ಹೊಡೆದಿದ್ರೆ ಇವಳಗ್ ಮರ್ಯಾದೆ ಇರ್ತಿತ್ತಾ?
ಇಲ್ಲ.
ವೈಟ್ ಕಾರ್ಡ್ ಇದ್ ಬಂದವಳೆ ಮುಗಿಸ್ಕೊಂಡ್ ಹೋಗ್ಬೇಕು. ರೌಡಿಸಮ್ಗೆಲ್ಲ ಇವಳು ಕರ್ಕೊಂಡಿರೋದು.
ನಿಮ್ಗೆ ಏನ್ ಅನ್ಸುತ್ತೆ, ಅದೇ ನಿಜವಾಗ್ಲೂ ಆತರ ಹಲ್ಲೆ ಮಾಡಿದ್ರೆ ಆಕೆಯನ್ನ ಇಟ್ಕೊಳ್ತಾರ ಅಥವಾ ತೆಗಿತಾರ, ಏನ್ ಅನ್ಸುತ್ತೆ ನಿಮ್ಗೆ ಅಂತ ಇದು?
ಶನಿವಾರ ಬಂದ್ರೆ ಗೊತ್ತಾಗತ್ತೆ.
ಅಂದ್ರೆ ಇವತ್ತಿದೆ ಎಪಿಸೋಡ್ ಎಲ್ಲ ಗೊತ್ತಾಗ್ಬೋದು.
ಎಪಿಸೋಡ್ ಅಲ್ಲಿ ಗೊತ್ತಾಗ್ಬೋದು, ಆದ್ರೂನು ಹೇಳ್ಬೇಕಲ್ಲ.
ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ, ಅಷ್ಟೆಲ್ಲ ಹೊಡೆದು ಆಕೆನ ಇಟ್ಕೊಂಡ್ರೆ?
ತೆಗಿಬೋದು, ತೆಗಿಬೋದು.
ತೆಗಿಬೇಕು, ನಿಮಗ್ ತೆಗಿಬೇಕು ಆತರ ಹೊಡೆದ್ರೆ?
ಅವಳು ತೆಗಿಲೇಬೇಕು. ಅವಳು ಏನ್ ಆಡ್ತಾಳೆ ಅಂತ ಸುಮ್ನೆ ಮೂಗ್ ತುರ್ಸ್ಕೊಂಡ್ ಹೋಯ್ತಾಳೆ. ಒಂದ್ ಮನೇಲಿ ಒಂದ್ ಕೆಲ್ಸ ಮಾಡಲ್ಲ, ಎಲ್ಲ ಪಾಪ ಅವ್ರು ಮಾಡ್ತಾರೆ. ಅಶ್ವಿನಿ ಗೌಡ ಇಲ್ಲಿವರ್ಗುನು ವಾಶ್ರೂಮ್ ತೊಳ್ದಿರ್ಲಿಲ್ಲ. ಇವಾಗ ಮೊನ್ನೆ ಮೊನ್ನೆ ಹೋಗಿ ವಾಶ್ರೂಮ್ ತೊಳ್ದಿದ್ದು ಗಿಲ್ಲಿ ಮೇಲೆ ಚಾಲೆಂಜ್ ಮಾಡ್ಕೊಂಡು. ಏನ್ ಚಾಲೆಂಜ್ ಐತೆ? ಏನ್ ಚಾಲೆಂಜ್ ಐತೆ ಇಲ್ಲಿ ಬಂದ್ಮೇಲೆ?
ಹೌದು.
ಏನ್ ಸಂಬಂಧ ತಗೊಂಡ್ ಹೋಗ್ತಾರೆ ಹೊರಗಡೆ ಹೋದ್ಮೇಲೆ?
ಒಟ್ನಲ್ಲಿ ಇಷ್ಟ ಆಗ್ತಿಲ್ಲ.
ಅವ್ರು ಮಾಡ್ತಾರೆ, ಅವ್ರು ಗೆಲ್ಬೇಕು ಅಂತ ತಾನೇ ಬರ್ತಾರೆ, ಜಗಳಾಡಕಲ್ಲ.
ಹೌದು. ಹೌದು.
ಒಂದ್ ಮಾತ್ ಬರುತ್ತೆ, ಒಂದ್ ಮಾತ್ ಹೋಗುತ್ತೆ. ಅದ್ ಗಿಲ್ಲಿಗೆ ಹೊಡೆದಿದ್ದು ಅವಳು ತಪ್ಪು.
ಅದೇ ಯಾರಾದ್ರೂ ಹುಡುಗ ಹೊಡೆದಿದ್ರೆ ಅವ್ರನ್ನ ಇಮಿಡಿಯೇಟ್
ಅದ್ನೇ ನಾನು ಹೇಳ್ತಾ ಇರೋದು, ಹಿಂದಕ್ ತಿರ್ಕೊಂಡು ಅವ್ನ್ ಹೊಡೆದಿದ್ರೆ ಇವಳಗ್ ಮರ್ಯಾದೆ ಇರ್ತಿತ್ತಾ?
ಇರಲ್ಲ. ಹೌದು.
ಹಾ.
ಏನ್ ಹೇಳ್ತೀರಾ ಕೊನೆಯದಾಗಿ?
ಕೊನೆದಾಗಿ ಏನ್ ಹೇಳೋದು, ಅವಳನ್ನ ತೆಗಿಬೇಕಷ್ಟೆ.
ಆಕೆನ್ ತೆಗಿಬೇಕು.
ಅವಳನ್ನ ತೆಗಿಬೇಕು.
ಬೇಡ.
ಏ ಬೇಡ.
ಓಕೆ.
ಏನ್ ಆಡ್ತಾಳ ಅವಳು? ಏನ್ ಆಡ್ತಾಳ ಅವಳು? ಏನಿಲ್ಲ. ಯಾರು ಮಾತಾಡ್ತಾರೋ ಅವಳ ಹತ್ರ ಹೋಗಿ ಕುತ್ಕೊಳ್ಳೋದು, ಅಲ್ಗಿಲ್ಗಿ ತಂದಿಕ್ಕದು ಅಷ್ಟೇ ಅವಳ್ದು.
ಅಲ್ಲ ಅಲ್ಲ, ಈ ಕಡೆ ಹಿಂದೆ ಬಂದಲ್ಲ.
ಅಷ್ಟೇ ಅವಳು ತಂದಿಕ್ಕದು, ಇನ್ನೇನು ಇಲ್ಲ. ಏನ್ ಆಟ ಆಡ್ತಾವಳ ಅದನ್ನ ಹೇಳು ಫಸ್ಟ್ ಆಗಿ. ಏನು ಆಟ ಆಡ್ತಾ ಇಲ್ಲ ಅವಳು. ಬಂದಾಗಿಂದ ಏನ್ ಆಟ ಆಡಿದಾಳೆ?
ಒಟ್ನಲ್ಲಿ ಆಕೆ ಹಲ್ಲೆ ಮಾಡಿದವ್ರು ಯಾರು ಇರಬಾರ್ದು.
ಆಹಾ, ಯಾರು ಇರ್ಲೇಬಾರ್ದು.
ನಿಮ್ ಫೇವ್ರೇಟ್ ಅಶ್ವಿನಿ ಗೌಡನಾ?
ಫೇವರೇಟ್ ಇವನು ಯಾರು?
ಗಿಲ್ಲಿ, ಗಿಲ್ಲಿ ರಕ್ಷಿತಾ ಅವರು ವಿನ್ ಆಗ್ಬೇಕು.
ಗಿಲ್ಲಿ, ಗಿಲ್ಲಿ ರಕ್ಷಿತಾ ಅವರೇ ವಿನ್ ಆಗ್ಬೇಕು. ಪಾಪ ಬಡವ್ರ ಹುಡುಗರು ವಿನ್ ಆಗ್ಲಿ.
ಓಕೆ.
ಇವರೆಲ್ಲ ಇರೋರು ಏನಕ್ ಸುಮ್ನೆ ಬಂದು ಕೆಲ್ಸ ಇಲ್ದೇನೆ ಇಲ್ಲಿ ಬಂದು ಇರ್ತಾರೆ.
ಕೋಟ್ಯಾಧೀಶರು ಅಶ್ವಿನಿ ಅವರು, ಅಶ್ವಿನಿ ಗೌಡ ಅವರು ಕೋಟ್ಯಾಧಿಪತಿ ಅವರು.
ಹಾ, ಹೌದು, ಇರ್ಬೋದೇನೋ, ಇಲ್ಲಿ ಬಂದು ಸುಮ್ನೆ ವೇಸ್ಟ್ ಅವರು.
Okay ma'am, okay, thank you.
ಹಾ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.